ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. YouTube channel ಬೇಗ ಬೆಳಿಬೇಕು ಅಂತಂದರೆ ಏನು ಮಾಡಬೇಕು? ಬೇಗ ಸಬ್ಸ್ಕ್ರೈಬರ್ಸು, ವ್ಯೂಸು, ಚಾನಲ್ grow ಆಗಬೇಕು, ವಾಚ್ ಟೈಮ್ ಇದೆಲ್ಲವೂ ಕೂಡ ಬರಬೇಕು ಅಂತಂದರೆ ನೀವು ಏನು ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಅದರಲ್ಲೂ ಕೂಡ ಈಗ ಚಾನಲ್ ಶುರು ಮಾಡಿರೋರಿಗೆ, ಸೊನ್ನೆ ಸಬ್ಸ್ಕ್ರೈಬರ್ಸಿಂದ ಶುರು ಮಾಡಿರೋರು ನೀವು ಏನು ಕೆಲಸಗಳನ್ನ ಮಾಡಿದ್ರೆ ನಿಮ್ಮ ಚಾನಲ್ grow ಆಗುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ನ ಮಾಡಿ, ಆಯ್ತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಸೊ ಇವಾಗ ನಿಮ್ಮ ಒಂದು ಚಾನಲ್ನ ನೀವು ಈಗ ಸ್ಟಾರ್ಟ್ ಮಾಡಿದ್ದೀರಾ, ಝೀರೋ ಸಬ್ಸ್ಕ್ರೈಬರ್ಸಿಂದ ನೀವು ಸ್ಟಾರ್ಟ್ ಮಾಡಿರ್ತೀರಾ ಅಲ್ವಾ? ಸೊ ಯಾರೇ ಶುರು ಮಾಡಿದ್ರು ಕೂಡ ಝೀರೋ ಸಬ್ಸ್ಕ್ರೈಬರ್ಸಿಂದನೇ ಶುರು ಮಾಡುವಂಥದ್ದು. ಸೊ ನೀವು ಈಗ ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ ಅಂತಂದರೆ, ಸೊ ನೀವು ಫಸ್ಟು ಸ್ಟೆಪ್ಸ್ಗಳನ್ನ ನೀವು ಏನೇನು ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಪಾಯಿಂಟ್ ಬೈ ಪಾಯಿಂಟು ನಿಮಗೆ ಹೇಳ್ತಾ ಹೋಗ್ತೀನಿ. ಓಕೆ, ಸೊ ಮೊದಲನೇದಾಗಿ ನೀವು ಚಾನಲ್ನ ಕ್ರಿಯೇಟ್ ಮಾಡಿದ ನಂತರ ನಿಮ್ಮ ಚಾನಲ್ಲು grow ಆಗಬೇಕು ಅಂತಂದರೆ, ಸೊ ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ಚಾನಲ್ಗೆ ಒಂದು ಒಳ್ಳೆ ಪ್ರೊಫೈಲ್ ಫೋಟೋನ ಇಟ್ಕೊಳ್ಳಿ, ಆಯಿತಾ? ಸೊ ಪ್ರೊಫೈಲ್ ಫೋಟೋ ಇಟ್ಕೊಳ್ಳಿ. ನಿಮ್ಮ ಒಂದು ಚಾನಲ್ ಡಿ ಪಿ ತುಂಬ ಚೆನ್ನಾಗಿರುವಂಥ ಒಂದು ಪ್ರೊಫೈಲ್ ಫೋಟೋನ ರೆಡಿ ಮಾಡಿ ಒಂದು ಫೋಟೋನ ನೀವು ಇಟ್ಕೋಬೇಕಾಗುತ್ತೆ. ಯಾಕಂತಂದರೆ ಅದೇ ಫಸ್ಟ್ ಅಟ್ರ್ಯಾಕ್ಟ್ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕಾ ಬೇಡವಾ ಅಂತ. ಈಗ ನೀವು ನನ್ನ ಚಾನಲ್ದು ಫೋಟೋ ನೀವು ನೋಡ್ಬೋದು, ನಾನು ಫೋಟೋ ಇಟ್ಕೊಂಡಿದ್ದೀನಿ. ಫೋಟೋ ಇಟ್ಕೊಳ್ಳದೆ ನಾನು ಸುಮ್ಮನೆ ಹಂಗೆ ಖಾಲಿ ಬಿಟ್ಟಿದ್ರೆ ಸೊ ನಿಮಗೆ ಚಾನಲ್ ನೋಡಿದಾಗ ಅಷ್ಟು ಅಟ್ರ್ಯಾಕ್ಟ್ ಆಗಲ್ಲ. ಓಕೆ, ಫಸ್ಟ್ ಕೆಲಸ ನೀವು ಪ್ರೊಫೈಲ್ ಫೋಟೋನ ಒಂದು ಅಪ್ಡೇಟ್ ಮಾಡ್ಕೊಳ್ಳಿ ನೀವು ಚಾನಲ್ ಶುರು ಮಾಡಿದ ನಂತರ, ಆಯಿತಾ? ಆ್ಯಕ್ಚುಲಿ ಶುರು ಮಾಡೋಕ್ಕಿಂತ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಸೊ ಸ್ಟಾರ್ಟ್ ಮಾಡಿ. ಓಕೆ, ಸೊ ಇದು ಫಸ್ಟ್ ಒನ್ನು ನಾನು ನಿಮಗೆ ಹೇಳುವಂಥದ್ದು. ಈಗ ನಾನು ಮೇಯ್ನಾಗಿ ಬರ್ತೀನಿ. ಈಗ ನಿಮ್ಮ ಚಾನಲೆಲ್ಲ ನೀವು ಕ್ರಿಯೇಟ್ ಮಾಡಿ ಫೋಟೋ ಎಲ್ಲ ಇಟ್ಟಾದಮೇಲೆ ನೀವು ಫಸ್ಟ್ ನೆಕ್ಸ್ಟು ಫೋಕಸ್ ಮಾಡಬೇಕಾಗಿರುವಂಥದ್ದು ಕಂಟೆಂಟ್ಸ್. ಸೊ ನೋಡಿ, ನೀವು ಯೂಟ್ಯೂಬಲ್ಲಿ ಕಂಟೆಂಟ್ಸ್ಗಳನ್ನ ನೀವು ರೆಡಿ ಮಾಡಬೇಕಾಗುತ್ತೆ, ನಿಮ್ಮ ಚಾನಲಲ್ಲಿ ನೀವು ಅದನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀವು ಕಂಟೆಂಟ್ಗಳು ನೀವು ಏನು ಮಾಡ್ತೀರಾ ಅದನ್ನು ನೀವು ಆದಷ್ಟು ಪ್ರತಿದಿನ ನೀವು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿ. ಓಕೆ, ಸೊ ಯೂಟ್ಯೂಬಲ್ಲಿ ಹೆಂಗೆ ಅಂತಂದರೆ ನೀವು ಟೈಮ್ ತೊಗೊಂಡು ನೀವು ಒಂದಷ್ಟು ದಿನ ಆದಮೇಲೆ ವೀಡಿಯೋ ಹಾಕೋದು ಹಿಂಗೆ ಮಾಡ್ತಾಯಿತ್ತು ಅಂತಂದರೆ ಸ್ಟಾರ್ಟಿಂಗ್ ಡೇಸಲ್ಲಿ ನಿಮ್ಮ ಚಾನಲ್ grow ಆಗಲ್ಲ. ಯಾಕೆ ಅಂತಂದರೆ ಯೂಟ್ಯೂಬ್ಗೆ ನೀವು ಬಂದಿದ್ದೀರಾ ಅಂತಂದರೆ ಅಲ್ಲಿ ಏನಾದರೂ ನೀವು ಸ್ವಲ್ಪ ಟೈಮನ್ನು ನೀವು ಟೈಮ್ ಸ್ಪೆಂಡ್ ಮಾಡಿದ್ರೆ ತಾನೇ ಅಲ್ಲಿ ನಿಮ್ಮ ಚಾನಲ್ಲು grow ಮಾಡೋದಕ್ಕೆ ಯೂಟ್ಯೂಬ್ ಅವ್ರು ಹೆಲ್ಪ್ ಮಾಡೋದು. ಹಾಗಾಗಿ ನೀವು ಪ್ರತಿದಿನ ಕಂಟೆಂಟ್ಸ್ಗಳನ್ನ ಹಾಕಿ, ಆಯಿತಾ? ಬರೋಬ್ಬರಿ ಈಗ ಒಂದು ಒಂದು ಗೋಲ್ ಇಟ್ಕೊಳ್ಳಿ, ನಾನು ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತೀನಿ, ಎರಡು ತಿಂಗಳು ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತೀನಿ, ಈ ಥರ ನೀವು ಕಂಟೆಂಟ್ಸ್ಗಳನ್ನ ಹಾಕ್ಬಿಟ್ಬಿಡಿ. ಈಗ ನಿಮ್ಮ ಚಾನಲಲ್ಲಿ ಝೀರೋ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಆ ಝೀರೋ ಸಬ್ಸ್ಕ್ರೈಬರ್ಸ್ ಇರುವಂಥ ಚಾನಲಲ್ಲಿ ಒಂದು ಮೂವತ್ತು ವೀಡಿಯೋ ನೀವು ಒಂದು ತಿಂಗ್ಳಿಗೆ ಹಾಕ್ಬಿಟ್ರೆ ಅಲ್ಲಿಗೆ ನಿಮ್ಮ ಕೆಲಸ ಮುಕ್ಕಾಲು ಭಾಗ ಮುಗ್ದಂಗೆ. ಆ ಮೂವತ್ತು ವೀಡಿಯೋ ಯಾವಾಗ ಬೇಕಾದ್ರೂ ಕೂಡ ವೈರಲ್ ಆಗ್ತವೆ, ಆಯಿತಾ? ಸೊ ಆಗ ನಿಮಗೆ ಸಬ್ಸ್ಕ್ರೈಬರ್ಸ್ ಕೌಂಟ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು ಅಂತ ಬರೋಕ್ಕೆ ಸ್ಟಾರ್ಟ್ ಆಯ್ತದೆ. ಸೊ ಇದಾಗಬೇಕು ಅಂತಂದ್ರೆ ನಾನು ಅದಕ್ಕೆ ಹೇಳೋದು, ಚಾನಲ್ ಕ್ರಿಯೇಟ್ ಮಾಡಿದ ನಂತರ ಪ್ರತಿದಿನ ವೀಡಿಯೋಸ್ಗಳು ಹಾಕಿ ಒಂದಷ್ಟು ಒಂದಷ್ಟು ತಿಂಗಳು ನೀವು ಹಾಕ್ಬಿಡ್ತು ಅಂತಂದರೆ ಸೊ ನಿಮ್ಮ ಚಾನಲ್ಲು grow ಹಾಕ್ ಆಗ್ತದೆ, ಆಯಿತಾ? ಸೊ ಇದನ್ನು ಮಾಡಿ, ಸೆಕೆಂಡ್ ಒನ್. ನೆಕ್ಸ್ಟ್ ಮೂರನೇದೇನು ಗೊತ್ತಾ, ಖಂಡಿತವಾಗ್ಲೂ ನಿಮ್ಮ ಚಾನಲ್ ಶುರು ಮಾಡಿದ್ದೀರಾ ಅಂತಂದರೆ ಅಲ್ಲಿ ಕಮೆಂಟ್ಸ್ಗಳು ಬರ್ತವೆ.
ಕಮೆಂಟ್ಸ್ಗಳು ಬಂದಿರುತ್ತೆ. ಆ ಕಮೆಂಟ್ಸ್ಗಳು ಹೆಂಗಿರ್ತವೆ ಗೊತ್ತಾ? ಒಂದು ಟೆನ್ ಪರ್ಸೆಂಟು ಒಳ್ಳೆ ಕಮೆಂಟ್ಸ್ ಆಗಿದ್ರೆ ಇನ್ನು ನೈಂಟಿ ಪರ್ಸೆಂಟ್ ಕಮೆಂಟ್ಸು ನಿಮಗೆ ನೆಗೆಟಿವ್ ಕಮೆಂಟ್ಸ್ಗಳಿರ್ತವೆ. ಓಕೆ, ಏನು ಹೇಳಿ, ನೆಗೆಟಿವ್ ಕಮೆಂಟ್ಸ್ಗಳಿರ್ತವೆ. ಅದನ್ನು ನೀವು ಡೀಲ್ ಮಾಡಬೇಕು. ಯಾವ ಥರ ಡೀಲ್ ಮಾಡಬೇಕು? ಏನು ಅವ್ರ ಎಗೇನೆಸ್ಟಾಗಿ ವೀಡಿಯೋ ಮಾಡ್ತೀರಾ, ಅವ್ರಿಗೆ ಬೈತೀರಾ ನೀವು? ಮಾಡಬೇಡಿ ಆ ತಪ್ಪನ್ನು. ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಗ ನಿಮಗೆ ನೆಗೆಟಿವ್ ಕಮೆಂಟ್ಸ್ಗಳು ಹೆಂಗೆ ಮಾಡಿರ್ತಾರೆ ಅಂದರೆ, ಅವು ಯಾವನ್ ಗುರು ನೀನು ನಿನ್ನ ಯೂಟ್ಯೂಬರ್ ಅಂದವರು ಗುರು, ನಿನಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರಲ್ಲ ಗುರು, ನಿನ್ನ ನಿನಗೆ ಕಂಟೆಂಟ್ ಮಾಡೋಕ್ಕೆ ಬರಲ್ಲ ಗುರು, ಇವರೆಲ್ಲ ಯೂಟ್ಯೂಬರ್ ಅಂತೆ, ಇಂಥವು ಓದ್ತಾವೆ ಕಮೆಂಟ್ಸು. ಇಂಥ ಕಮೆಂಟ್ಸ್ಗಳು ನೋಡಿದಾಗ ನಿಮಗೆ ಹತ್ತುತ್ತೆ ಕೋಪ. ಕೋಪ ಹತ್ತಿದ ತಕ್ಷಣ ಏನು ಮಾಡ್ತೀರಾ? ಹೋಗ್ಬಿಟ್ಟು ರಿಪ್ಲೈ, ಅಯ್ ಏನೋ ನನಗೆ ಹೇಳ್ತೀನೋ ಅಂತ. ಅದ ಅದಲ್ಲ, ಅದನ್ನು ಮಾಡಬೇಡಿ. ನೀವೇನು ಮಾಡಿ ಗೊತ್ತಾ? ಆ ನೆಗೆಟಿವ್ ಕಮೆಂಟ್ಸ್ಗಳಿಗೆ ನೀವು ರಿಯಾಕ್ಟ್ ಮಾಡಿ. ಯಾವ ಥರ ರಿಯಾಕ್ಟ್ ಮಾಡಬೇಕು ಗೊತ್ತಾ? ಓಕೆ ಬ್ರೋ, ಸರಿ ಮಾಡ್ಕೋತೀನಿ bro, thank you bro, suggestions ಕೊಟ್ಟಿದ್ದಕ್ಕೆ thank you, thank you ಪುಟ್ಟ, thank you ಚಿನ್ನ, ಹಿಂಗೆ <laughs> ಡಿ ಬಾಸ್ ಅಲ್ವಾ? ಸೊ ಈ ಥರ ನೀವು ಕಮೆಂಟ್ಸ್ಗಳನ್ನ ನೀವು ಅಕ್ಸೆಪ್ಟ್ ಮಾಡಿಕೊಂಡ್ರೆ ಆಗ ನೆಗೆಟಿವ್ ಕಮೆಂಟ್ ಮಾಡಿರ್ತಾರಲ್ಲ ಅವ್ರಿಗೆ ಒಂದು ಸೆಕೆಂಡ್ ಒಂದು ಸ್ವಲ್ಪ ಜರ್ ಕೊಡೀತು. ಅವಾಗ ಇವನು ಯಾವನ್ ಗುರು, ಇವ್ನಿಗೆ ಹಿಂಗೆ ಬೈದರೆ ಇವ್ನು ನೀವು ನೋಡಿದ್ರೆ ಹಿಂಗೆ ನನಗೆ ಆಪೋಸಿಟು ಈ ಥರ ಮಾಡ್ಬಿಟ್ಟವನಲ್ಲ ಒಳ್ಳೆ ಥರ, ಅಷ್ಟೊಂದು ಪೇಷನ್ಸ್ ಇದೆಯಾ ಅವನಿಗೆ ಅಂತ ಅನ್ಸುತ್ತೆ ಅವನಿಗೆ, ಆಯಿತಾ? ಆಮೇಲೆ ತಿರ್ಗಾ ಮಾಡ್ತಾರೆ ಅವರು, ಅಲ್ಲಿಗೆ ಬಿಡಲ್ಲ ಅವ್ರು ನಿಮ್ಮನ್ನ ಹಿಡ್ಕ ಜಾಲಾಡಿಸ್ತಾರೆ, ನೀನು ಬಟ್ಟೆ ಜಾಲಾಡಿಸ್ದಂಗೆ ತಿರ್ಗಾ ಮಾಡ್ತಾರೆ, ನಿಮ್ಗೆ ಇನ್ನೂ ಟ್ರಿಗರ್ ಮಾಡ್ತಾರೆ, ಏನು ಗುರು ಬೈತಾದ್ರು ಹಿಂಗೆ ಅದು ಮಾಡ್ತೀಯ ಇದು ಮಾಡ್ತೀಯ ಅಂತ. ಆಗಲೂ ನೀವು ಅದೇ ಪೇಷನ್ಸಲ್ಲಿ ನೀವು ಅದನ್ನು ಪಿಕ್ ಮಾಡ್ಕೊಳ್ತು ಅಂತಂದರೆ ನೀವು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀರಾ. ಯಾಕೆಂತಂದರೆ ಪೇಷನ್ಸ್ ತುಂಬ ಇಂಪಾರ್ಟೆಂಟ್. ಸ್ಟಾರ್ಟಿಂಗ್ ಡೇಸಲ್ಲಿ ನೀವು ಮಾಡ್ತಾ ಇರ್ತೀರ ತಪ್ಪುಗಳನ್ನ, ಅದು ನಿಮ್ಗೆ ಗೊತ್ತಾಗ್ತಾರಲ್ಲ, ಅದನ್ನು ಅವ್ರು ಬಂದು ಹೇಳ್ತಾ ಇರ್ತಾರೆ. ನಿಮ್ಮ ಕೆಲಸ ಏನು, ಅವ್ರು ಹೇಳಿರೋದನ್ನ ನೀವು ತಿದ್ಕೋಬೇಕು ಅಷ್ಟೇ ಅಲ್ಲ. ಹಾಂ, ಅದು ಬಿಟ್ಬಿಟ್ಟು ಅವ್ರ ಜೊತೆ ಹೊಡೆದಾಡೋದಲ್ಲ, ಅಯ್ ಏನೋ ನನಗೆ ಅಂತೇನೋ, ಅಯ್ ನನ್ನ ನನ್ನ ಗೊತ್ತೇನೋ, ನಮ್ಮೂರಿಗೆ ಬರೋ, ನಾನು ತಾಕತ್ತು ತೋರಿಸ್ತೀನಿ, ಇವೆಲ್ಲ ಆಯಿತಾ. ಇವು ಮಾಡೋಕ್ಕೆ ಹೋಗ್ಬಿಡಿ, ಅವೆಲ್ಲ ನೆಸೆಸಿಟಿ ಇಲ್ಲ. ಸೊ ಆಗ ನಿಮಗೆ ಮಾಡಿರ್ತಾರೆ ನೋಡಿ ಕಮೆಂಟ್ಸ್ಗಳು, ಅಂಥವನ್ನ ಇಟ್ಕೊಂಡು ನೀವು ಕಂಟೆಂಟ್ಸ್ಗಳನ್ನ ಮಾಡಿ, ಸೊ ನೀವು ಮುಂದಕ್ಕೆ ನೀವು ಇನ್ನೂ ಬೆಳೆಯೋದಕ್ಕೆ ತುಂಬ ಅನುಕೂಲ ಆಗುತ್ತೆ, ಆಯಿತಾ. ಕಮೆಂಟ್ಸ್ಗಳಿಗೆ ರಿಪ್ಲೈ ಮಾಡಿ ಗೈಸ್, ಇದೇ ನಿಮ್ಮ ಚಾನಲ್ನ ಗ್ರೋತ್ ಮಾಡುವಂಥದ್ದು. ನೀವು ಎಷ್ಟು ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತೀರಾ ಇದೆಲ್ಲವನ್ನೂ ಕೂಡ ಆಡಿಯನ್ಸ್ಗಳು ನೋಡ್ತಾ ಇರ್ತಾರೆ. ನೀವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀರಾ ಇದನ್ನೆಲ್ಲ ನೋಡಿಕೊಂಡೇ ನಿಮ್ಮ ಚಾನಲ್ನ ಸಪೋರ್ಟ್ ಮಾಡುವಂಥದ್ದು. ಓಕೆ, ಸೊ ಝೀರೋಯಿಂದ ಶುರು ಮಾಡಬೇಕಾಗಿರೋದು ಮಾಡಿರೋರು ಮಾಡಬೇಕಾಗಿರೋದು ಈ ಕೇವಲ ಈ ಮೂರೇ ಕೆಲಸ. ಒಂದು ಪ್ರೊಫೈಲ್ ಫೋಟೋ, ಇನ್ನೊಂದು ಕಂಟೆಂಟ್ ಹಾಕು, ಇನ್ನೊಂದು ಕಮೆಂಟ್ಸ್ಗೆ ರಿಪ್ಲೈ ಕೊಡಿ. ಇದಿಷ್ಟು ಮಾಡಿತು ಅಂತಂದರೆ ಗೈಸ್, ನಿಮ್ಮ ಕಂಟೆಂಟು ನಿಮ್ಮನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗಿ ನಿಮಗೆ ವ್ಯೂಸು ತಂದುಕೊಡುತ್ತೆ, ಸಬ್ಸ್ಕ್ರೈಬರ್ಸು ಕೂಡ ತಂದುಕೊಡುತ್ತೆ, ವಾಚ್ ಟೈಮು ಕೂಡ ತಂದುಕೊಡುತ್ತೆ. ಇದನ್ನು ನೀವೇನು ಮಾಡ್ಬೇಕು ಹೇಳಿ? ಪ್ರಾಕ್ಟೀಸ್ ಮಾಡಬೇಕು, ಪ್ರತಿದಿನ ಪ್ರಯತ್ನ ಪಡ್ತಾ ಇರಬೇಕು, ಆಯಿತಾ. ಸೊ ನೀವು ಸ್ಟಾಪ್ ಮಾಡಿದ್ರೆ, ಈ ಮೂರಲ್ಲಿ ಒಂದನ್ನು ಸ್ಟಾಪ್ ಮಾಡ್ತು ಅಂತಂದರೆ ನಿಮ್ಮ ಚಾನಲ್ ಅಲ್ಲೇ ಸ್ಟಕ್ ಆಗುತ್ತೆ. ಯಾಕೆ ಅಂತಂದರೆ ನೀವು ಕೆಲಸ ಮಾಡ್ತಾರಲ್ಲ, ಅದಕ್ಕೋಸ್ಕರ. ಕೆಲಸಕ್ಕೆ ಸೇರ್ಕೊಂಡ್ಮೇಲೆ ಕೆಲಸಕ್ಕೆ ಹೆಂಗೆ ಹೋಯ್ತೀರಾ ಸಂಬಳ ಬರೋ ತನಕ, ಹಂಗೆ ಇದನ್ನು ನೀವು ರೋಟೀನಾಗಿ ನೀವು ಪ್ರತಿದಿನ ಇದು ನನ್ನ ಡೈಲಿ ಲೈಫಲ್ಲಿ ಇದು ಮಾಡಬೇಕು ಅಂತ ನೀವು ಮಾಡಬೇಕು. ಅದು ಮಾಡಿದಾಗಲೇ ನೀವು ಇಲ್ಲಿ ನಿಮ್ಮ ಚಾನಲ್ಲು ಗ್ರೋತ್ ಆಗುವಂಥದ್ದು, ಸಬ್ಸ್ಕ್ರೈಬರ್ಸ್ಗಳು ಬರುವಂಥದ್ದು grow ಆಗುತ್ತೆ.
ಆಯಿತಾ? ಸೊ ಈ ಮೂರನ್ನು ಕೂಡ ಬಿಡಬೇಡಿ. ಇದು ಕೇಳೋದಕ್ಕೆ ಸ್ವಲ್ಪ ತುಂಬ ಸಿಲ್ಲಿ ಅನಿಸುತ್ತೆ, ಬಟ್ ಇದೇ ನಮ್ಮ ಚಾನಲ್ನ grow ಮಾಡುವಂಥದ್ದು. ಇದು ನಾನು ಮಾಡಿ ಪಟ್ಟಿರುವಂಥ ಎಕ್ಸ್ಪೀರಿಯನ್ಸ್ ಮೇಲೆ ಇದನ್ನು ಹೇಳಿದ್ದೀನಿ. ಸೊ ಯೂಟ್ಯೂಬ್ ಚಾನಲ್ ಶುರು ಮಾಡೋರಿಗೆ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ, ಒಳ್ಳೇದಾಗಲಿ ಯಾರೆಲ್ಲ ಚಾನಲ್ ಕ್ರಿಯೇಟ್ ಮಾಡಿದ್ದೀರ ಅಂತ ಹೇಳ್ತಾ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you.